ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸರ್ಕಾರಿ ಕೆಲಸವನ್ನು ಯಾವ ರೀತಿಯಾಗಿ ಪಡೆಯಬೇಕು, ಸರ್ಕಾರಿ ಕೆಲಸ ಪಡೆಯುವುದಕ್ಕೆ ಏನೆಲ್ಲ ತೊಂದರೆಗಳಿವೆ, ಕಷ್ಟಗಳಿವೆ, ಆ ತೊಂದರೆಗಳನ್ನು ಕಷ್ಟಗಳನ್ನು ನಾವು ಯಾವ ರೀತಿಯಾಗಿ ನಿವಾರಣೆ ಮಾಡಿಕೊಂಡು ನಮಗೆ ಅಂಟಿರುವಂತಹ ಕುಲಂಕುಷವಾದ ಸಂಕಷ್ಟವನ್ನು ನಾವು ಬಗೆಹರಿಸಿಕೊಂಡು ಯಾವ ರೀತಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರಿ ಉದ್ಯೋಗವನ್ನು ಪಡೆಯಬಹುದು. ಯಾವುದೇ ಜಪ ತಪ ತಂತ್ರ ಮಂತ್ರ ಲಂಚವನ್ನು ಕೊಡದೆ ಕೇವಲ ಒಂದೇ ಒಂದು ಮಂತ್ರದಿಂದ ನಾವು ಯಾವ ರೀತಿಯಾಗಿ ಸರ್ಕಾರಿ ಉದ್ಯೋಗವನ್ನು ಪಡೆಯುವುದು, ಅಥವಾ ನಾವು ಈಗಾಗಲೇ ಉದ್ಯೋಗದಲ್ಲಿ ಇದ್ದರೆ ನಮಗೆ ಪ್ರಮೋಷನ್ ಸಿಗಬೇಕು ಅಂದರೆ ಏನು ಮಾಡಬೇಕು, ಅಥವಾ ನಾವು ಕೆಲಸ ಮಾಡುವ ಜಾಗದಲ್ಲಿ ಒಳ್ಳೆಯ ಹೆಸರನ್ನು ಮಾಡಬೇಕು ಎಂದರೆ ಏನು ಮಾಡಬೇಕು, ಯಾವ ಒಂದು ಮಂತ್ರವನ್ನು ಹೇಳಬೇಕು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸ್ನೇಹಿತರೆ, ಕೇವಲ ಈ ಆಂಜನೇಯ ಸ್ವಾಮಿಯ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಪಠಿಸಿದರೆ ಸಾಕು, ಎಷ್ಟೋ ಜನದ ಕನಸು ನನಸಾಗುತ್ತೆ. ನಿಮ್ಮ ಸರ್ಕಾರಿ ಉದ್ಯೋಗ ನಿಮಗೆ ಖಂಡಿತ ಸಿಗುತ್ತೆ. ಅಷ್ಟೊಂದು ಶಕ್ತಿಶಾಲಿಯಾಗಿದೆ ಶ್ರೀ ಆಂಜನೇಯ ಸ್ವಾಮಿ ಈ ಮಂತ್ರ. ಇದನ್ನು ಖಂಡಿತ ನೀವು ಲೈಟಾಗಿ ತಗೋಬೇಡಿ, ದಯವಿಟ್ಟು ಇದನ್ನು ಪರಿಗಣಿಸಿ. ಇದು ಒಳ್ಳೆಯ ಕೆಲಸಕ್ಕಾಗಿ ನಾವು ಮಾಡುವಂಥ ಈ ಒಂದು ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡಿ, ನಿಮ್ಮ ಒಂದು ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನೀವು ಸರ್ಕಾರಿ ಕೆಲಸ ಬೇಕು ಎಂದುಕೊಂಡಿದ್ದರೆ ಚಿಂತೆಯನ್ನು ಮಾಡೋದೇ ಬೇಡ. ನಾನು ಹೇಳಿಕೊಡುವ ಈ ಮಂತ್ರವನ್ನು ನೀವು ಹೇಳಿದರೆ ಸಾಕು, ನಿಮ್ಮ ಒಂದು ಸರ್ಕಾರಿ ಉದ್ಯೋಗದ ಕನಸು ನನಸಾಗಿ ಬಿಡುತ್ತೆ. ಇನ್ನು ಇವತ್ತಿನ ವಿಶೇಷದ ವಿಶೇಷವಾದ ಮಾಹಿತಿಯನ್ನು ನೀಡುವ ಮುನ್ನ ನಮ್ಮ ವಿಡಿಯೋದಲ್ಲಿ ತೋರಿಸಿರುವ ಗುರೂಜಿಯವರ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಿ, ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಿ. ಗುರೂಜಿ, ನನಗೆ ಉದ್ಯೋಗ ಸಿಕ್ಕಿಲ್ಲ, ನಮ್ಮ ಮನೆಯಲ್ಲಿ ಆರೋಗ್ಯದ ತೊಂದರೆ ಇದೆ, ನಮ್ಮ ಮನೆಯಲ್ಲಿ ದಿನಾಲ ಜಗಳ, ನಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಇದೆ, ಗಂಡ ಹೆಂಡತಿಯ ವೈಮನಸ್ಸು, ಗುಪ್ತ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಅವರ ಹತ್ತಿರ ನೇರವಾಗಿ ಹೇಳಿಕೊಳ್ಳಿ. ಅವರು ನಿಮಗೆ ಫೋನಿನ ಮೂಲಕ ಕೇವಲ ಒಂದೇ ದಿನದಲ್ಲಿ ವಿಶೇಷವಾದ ಪೂಜೆಯನ್ನು ಅವರೇ ಹಮ್ಮಿಕೊಂಡು ನಿಮಗೆ ಒಳ್ಳೆಯದಾಗಲಿ ಎಂದು ಬಯಸುತ್ತಾರೆ. ಯಾಕೆಂದರೆ ನಮಗೆ ಇರುವುದು ಒಂದೇ ಜೀವನ. ನಾವು ಇರುವಷ್ಟು ದಿನ ಸುಖವಾಗಿ ಸಂತೋಷವಾಗಿ ಜೀವನವನ್ನು ಕಳೆಯಬೇಕು. ಪ್ರತಿದಿನ ಕಷ್ಟದಲ್ಲಿ ಜೀವನ, ಪ್ರತಿದಿನ ಜಗಳದಲ್ಲಿ ಜೀವನ, ಪ್ರತಿದಿನ ವೈಮನಸ್ಸಲ್ಲಿ ಜೀವನ ಮಾಡುವುದು ಯಾರಿಗೂ ಕೂಡ ಇಷ್ಟವಾಗುವುದಿಲ್ಲ. ಅದಕ್ಕೋಸ್ಕರ ನಾವು ಯಾವಾಗಲೂ ಖುಷಿಯಾಗಿ ಸಂತೋಷವಾಗಿರಬೇಕೆಂದರೆ ನಮ್ಮ ಸುತ್ತಮುತ್ತ ಸಮಸ್ಯೆಗಳು ಯಾವುದೂ ಕೂಡ ಇರಬಾರದು. ಅದಕ್ಕೋಸ್ಕರ ನಮ್ಮ ಗುರುಜಿಯವರ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಸಕಲ ಸಮಸ್ಯೆಗಳನ್ನು ಹೇಳಿಕೊಂಡು ಪರಿಹಾರವನ್ನು ಪಡೆದುಕೊಂಡು ಖುಷಿಯಾಗಿ ಸಂತೋಷವಾಗಿರಿ ಎನ್ನುವುದು ನಮ್ಮ ಒಂದು ಆಶಯ. ಇನ್ನು ಮುಖ್ಯವಾದ ವಿಷಯಕ್ಕೆ ಬರಬೇಕು ಅಂದರೆ, ನಾನು ಈಗ ತಿಳಿಸಿಕೊಡುವಂಥ ಈ ಮಂತ್ರವನ್ನು ನೀವು ಶನಿದೇವರ ಮುಂದೆ, ಅಂದರೆ ಆಂಜನೇಯ ಸ್ವಾಮಿ ಮುಂದೆ ನಿಂತುಕೊಂಡು ಈ ಮಂತ್ರವನ್ನು ನೀವು ಪಠಿಸಬೇಕಾಗುತ್ತೆ. ಈ ಮಂತ್ರವನ್ನು ಪಠಿಸಿ ಆದ ಮೇಲೆ ನಾನು ಹೇಳುವ ಈ ಮಂತ್ರವನ್ನು ನೀವು ಪಠಿಸುವಾಗ ಕೆಲವೊಂದು ನೀತಿ ನಿಯಮಗಳನ್ನು ನೀವು ಪಾಲಿಸಬೇಕಾಗುತ್ತೆ. ಈ ಮಂತ್ರ ಹೇಳಬೇಕಾದರೆ ಹಣೆಯಲ್ಲಿ ಕೇಸರಿ ತಿಲಕ ಕೇಸರಿ ತಿಲಕ ಇರಲೇಬೇಕು. ಆಂಜನೇಯ ಸ್ವಾಮಿಯ ಫೋಟೋ ಮುಂದೆ ಬೆಳಗ್ಗೆ ಅಥವಾ ಸಾಯಂಕಾಲ ಸಮಯ ಈ ಮಂತ್ರವನ್ನು ಪಠಿಸಿದರೆ ಸಾಕು. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಭಕ್ತಿಯಿಂದ ಪೂಜೆಯೆಲ್ಲ ಆದ ನಂತರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮೂರು ಪ್ರದಕ್ಷಿಣೆಯನ್ನು ಮಾಡಿ ನಂತರ ನೀವು ಸರ್ಕಾರಿ ಕೆಲಸಕ್ಕೆ ಅಥವಾ ಈಗ ಮಾಡುತ್ತಿರುವ ಕೆಲಸದಲ್ಲಿ ಪ್ರಮೋಷನ್ ಬಗ್ಗೆ ಅಥವಾ ಉದ್ಯೋಗದಲ್ಲಿ ಅಭಿವೃದ್ಧಿ ಬಗ್ಗೆ ಅಥವಾ ಸಂಬಳವನ್ನು ಹೆಚ್ಚಿಸುವುದರ ಬಗ್ಗೆ ಸಂಕಲ್ಪವನ್ನು ಮಾಡಿಕೊಂಡು ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ನೀವು ಮನೆಗೆ ಬರಬೇಕು. ನಾನು ಹೇಳುವ ಈ ಮಂತ್ರವನ್ನು ನೀವು ಯಾವುದೇ ಕಾರಣಕ್ಕೂ ತಪ್ಪಬಾರದು. ಇದನ್ನು ಒಂದು ಪುಸ್ತಕದಲ್ಲಾಗಲಿ ಅಥವಾ ಒಂದು ಶುದ್ಧವಾದ ಕಾಗದದಲ್ಲಾಗಲಿ ಬರೆದು ದೇವರ ಮನೆಯಲ್ಲಿ ಇಟ್ಟು ಬಿಟ್ಟರೆ ತುಂಬ ಒಳ್ಳೆಯದು. ಮಂತ್ರ ನೋಡಿ ಹೀಗಿದೆ: ಓಂ ಶ್ರೀ ವಜ್ರದೇವಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಓಂ ಶ್ರೀ ವಜ್ರದೇವಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಈ ಮಂತ್ರವನ್ನು ನೀವು ಪ್ರತಿನಿತ್ಯ ಕೆಲಸಕ್ಕೆ ಹೋಗುವವರು ಹನ್ನೊಂದು ಬಾರಿ ಪಠಿಸಿ ಹೋಗ ಹೋದರೆ ತುಂಬ ಒಳ್ಳೆಯದು. ಇನ್ನು ನೀವು ನೆನಪಿಡಬೇಕಾದ ವಿಷಯ ಎಂದರೆ, ನೀವು ಇದನ್ನು ಪ್ರಾರಂಭ ಮಾಡುವ ದಿನ ಶನಿವಾರ ಅಥವಾ ಮಂಗಳವಾರದಂದು ಶುರು ಮಾಡಿದರೆ ಪ್ರತಿಫಲ ಜಾಸ್ತಿ, ಒಳ್ಳೆಯ ನಿಮಗೆ ಭವಿಷ್ಯ ಸಿಗುತ್ತೆ. ಆಂಜನೇಯ ಸ್ವಾಮಿ ಉದ್ಯೋಗಕ್ಕೆ ಸಂಬಂಧಿಸಿದ ಈ ಮಂತ್ರ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ಹಾಗೆ ಆಂಜನೇಯ ಸ್ವಾಮಿ ಎಂದು ಕಮೆಂಟ್ ಮಾಡಿ. ನಿಮಗೆ ಏನಾದರೂ ಈ ಮಂತ್ರ ಮಾಡಲು ಸಮಸ್ಯೆ ಎನಿಸಿದರೆ, ಕಷ್ಟ ಎನಿಸಿದರೆ ನಮ್ಮ ವಿಡಿಯೋದಲ್ಲಿ ತೋರಿಸಿರುವಂಥ ಗುರುಜಿಯವರ ನಂಬರ್ಗೆ ಕರೆಯನ್ನು ಮಾಡಿ. ಅವರು ವಿಶೇಷವಾದ ಒಂದು ಪೂಜೆಯನ್ನು ಮಾಡುವ ಮೂಲಕ ಇನ್ನೂ ಇದಕ್ಕಿಂತ ಸುಲಭವಾದ ಉಪಾಯವನ್ನು ಹೇಳಿ ನಿಮಗೆ ನಿಮ್ಮ ಕಷ್ಟಗಳನ್ನು ದೂರ ಮಾಡುತ್ತಾರೆ, ನಿಮಗೆ ಸರ್ಕಾರಿ ಉದ್ಯೋಗ ಸಿಗುವಂತೆ ಮಾಡಿಕೊಡುತ್ತಾರೆ. ದಯವಿಟ್ಟು ಅವರ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಧನ್ಯವಾದಗಳು.